ಬಹಳಷ್ಟು ಜನಕ್ಕೆ ಅನ್ಯಾಯ ಆಗಿತ್ತು, ಬಹಳಷ್ಟು ಮಹಿಳೆಯರಿಗೆ ಅನ್ಯಾಯ ಆಗಿತ್ತು.
ನಾನಿನ್ನ ಅಂದ್ರೆ ಅದನ್ನ ನೀವ್ ಹೇಳಿ ತಿಳ್ಕೊತಾ ಇದ್ದೀನಿ. ನನ್ಗೆ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಏನು ಇಲ್ಲ, ಏನ್ ತೀರ್ಪು ಕೊಟ್ಟಿದ್ದಾರೆ ಅನ್ನೋದನ್ನ.
ನಾನು ಕೊಟ್ಟಿದ್ದೀನಿ ರೆಕಾರ್ಡಿಂಗ್.
ಖಂಡಿತ ಕೋರ್ಟ್ ಆದೇಶ ಅಂದ್ಮೇಲೆ ಯಾರೇ ಇರ್ಲಿ ನಾವು ಅದನ್ನ ಪಾಲಿಸ್ಲೇಬೇಕಾಗುತ್ತೆ. ಸೊ ಅದರ ಬಗ್ಗೆ ನಾನೇನು ಹೆಚ್ಚಾಗಿ ಕಮೆಂಟ್ ಮಾಡೋಕೆ,
ಸ್ವಲ್ಪ ಎಗಿದೆ.
ಅಲ್ಲ ಮೇಡಮ್, ಸಾಕಷ್ಟು ಮಹಿಳೆಯರಿಗೆ ನೊಂದಿದ್ರು, ಅವರಿಗೆ ನ್ಯಾಯ ಸಿಗುತ್ತೆ ಇಲ್ಲ ಅನ್ನೋದು ಸಾಕಷ್ಟು ಗೊಂದಲ ಇತ್ತು. ಪ್ರಭಾವಿಗಳು.
ಅದಕ್ಕೆ ಕೋರ್ಟ್ ಮಾತಾಡಿದ್ಯಲ್ಲ, ಕೋರ್ಟ್ ಮಾತಾಡಾದ್ಮೇಲೆ ನಾನು ನೀವು ಏನು ಇದೇನಿದೆ ಉಳಿದಿದೆ, ಕೋರ್ಟ್ ಹ್ಯಾಸ್ ಟೋಲ್ಡ್ ಕ್ಲಿಯರ್ಲಿ ತಪ್ಪು ಅನ್ನೋದನ್ನ ಅವ್ರಿಗೆ ಕನ್ವಿಕ್ಟ್ ಆಗಿದ್ದಾರೆ ಅಂತ ಅನ್ಸುತ್ತೆ.
ಪ್ರಶಾಂತ್ ಒಂಚೂರು,
ಸೊ ಕೋರ್ಟ್ ಹೇಳಾದ್ಮೇಲೆ ಇನ್ನು ನಾವು ನಾನು ಕಮೆಂಟ್ ಮಾಡೋದು ಸರಿ
ನಾಳೆ ಶಿಕ್ಷೆ ಪ್ರಕಟ ಇದೆ ಮೇಡಮ್. ಎಷ್ಟು
ನೋಡೋಣ ಏನಾಗುತ್ತೆ.
ಮೇಡಮ್, ಧರ್ಮಸ್ಥಳದ ಆ, ಪ್ರಕರಣ ಬಹಳಷ್ಟು ಆ, ಕುತೂಹಲ ಕೆರಳಿಸಿದೆ ಮೇಡಮ್. ಏನ್ ಹೇಳ್ತೀರಾ ಮೇಡಮ್ ಆ ಒಂದು ಘಟನೆ? ಒಂದು ಆರೋಪ ಮಾಡ್ತಾ ಇದ್ದಾರೆ, ನೂರಾರು ಇದ್ ಮಾಡಿದ್ದಾರೆ.
ಅಲ್ಲ, ಆರೋಪ ಅನ್ನೋದು ಬಹಳ ಈಸಿ ಮಾಡಕ್ಕೆ, ಅದನ್ನ ಪ್ರೂವ್ ಮಾಡೋದು, ಆ ಎಲಿಗೇಷನ್ ಅನ್ನೋದನ್ನ ಪ್ರೂವ್ ಆಗೋವರೆಗೂನು ಪ್ರತಿಯೊಬ್ಬರು ಸ್ಪೆಕ್ಯುಲೇಷನ್ ಮಾಡೋದು, ಏನೇನೋ ಏನೇನೋ ಅವರಲ್ಲೇ ಸುದ್ದಿ ಮಾಡಿ ಅದನ್ನ ಸ್ಪ್ರೆಡ್ ಮಾಡೋದು, ಅದು ಸ್ವಲ್ಪ ಕಷ್ಟ ಅನ್ಸುತ್ತೆ. ಯಾಕೆಂದ್ರೆ ಯಾರೋ ಒಬ್ಬರು ಹೇಳಿದ ತಕ್ಷಣ ಅದು ನಿಜ ಆಗ್ಬೇಕು ಅಂತ ಇಲ್ಲ. ಅಂದ್ರೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಜವಾಬ್ದಾರಿ ಇರುವಂತ ಆಫೀಸರ್ಗಳು ಅದಕ್ಕೆ ಎಸ್ I ಟಿನ ನಡೆಸ್ತಾ ಇದ್ದಾರೆ ಇನ್ವೆಸ್ಟಿಗೇಷನ್. ಸೊ ಆಗ್ಲಿ, ಎಲ್ಲ ಸುದ್ದಿ ಎಲ್ಲ ಮಾಹಿತಿ ಬಂದ್ಮೇಲೆ ಅವ್ರು ಹೇಳ್ಬೇಕು. ಇದ್ರ ಇದರ ನಡುವೆ ನಾವೇ ಪ್ರತಿಯೊಬ್ಬರು ಒಂದೊಂದು ಐಡಿಯಾ, ಒಂದೊಂದು ಥಿಯರಿ, ಒಂದೊಂದು ಜಜ್ಮೆಂಟ್ ಕೊಡಬಾರ್ದು ಅನ್ನೋದು ನನ್ನ ಉದ್ದೇಶ.
ಪ್ರಶಾಂತ್ ಒಂಚೂರು.
ಮೇಡಮ್, ನಟಿ ರಮ್ಯಾ ಅವ್ರಿಗೆ ದರ್ಶನ್ ಫ್ಯಾನ್ಸ್ಗಳ ಅವಾಚ್ಯ ಶಬ್ದಗಳಿಂದ ಒಂದಷ್ಟು ಕಮೆಂಟ್ ಮಾಡಿದ್ರು ಮೇಡಮ್, ಅದ್ರ ವಿಚಾರ ಬಗ್ಗೆ ಏನ್ ಹೇಳ್ತೀರಾ?
ಅಲ್ಲ, ನಟಿ ಅಂತ ಅಲ್ಲ, ಬೇರೆಯವರಲ್ಲ, ಸಾಮಾನ್ಯದವರಲ್ಲ, ಜನಸಾಮಾನ್ಯರಲ್ಲ, ಯಾರೇ ಇರ್ಲಿ, ಮುಖ್ಯವಾಗಿ ಹೆಣ್ಮಕ್ಳಿಗೆ ಯಾರು ಆ ರೀತಿಯ ಒಂದು ಕಮೆಂಟ್ಸ್ ಮಾಡ್ ನಾನಂತೂ ಅಂದ್ರೆ ಅವರ ಒಂದು ಸೋಷಿಯಲ್ ಮೀಡಿಯಾ ನಾನು ನೋಡಿಲ್ಲ, ಎಂಥ ಕಮೆಂಟ್ಸ್ ಯಾರು ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ನ್ಯೂಸಲ್ಲಿ ಏನ್ ಬರ್ತಾ ಇದೆ ಅದನ್ನ ನೋಡ್ತಾ ಇದ್ದೀನಿ. ಅವರು ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಿ ತಪ್ಪು ಮಾಡಿದ್ರೆ ಅವ್ರನ್ನ ಖಂಡಿತ ಅವರು ಕ್ರಮ ತಗೊಳ್ತಾರೆ. ಬಟ್ ಎಲ್ರಿಗೂ ಅಂದ್ರೆ ಜನಸಾಮಾನ್ಯರಿಗೆ ಇದೇ ರೀತಿ ಸ್ಪಂದಿಸ್ತಾರ ನಮ್ಮ ಸರ್ಕಾರ ಇರ್ಲಿ ಅಥವಾ ಸೈಬರ್ ಕ್ರೈಮ್ ಪೊಲೀಸ್ ಇರ್ಲಿ, ಇದೇ ರೀತಿ ಅವರು ಸ್ಪಂದಿಸೋದಾದ್ರೆ ಖಂಡಿತ ಇದು ಸ್ವಾಗತ. ಯಾಕಂದ್ರೆ ನ್ಯಾಯ ಅನ್ನೋದು ಪ್ರತಿಯೊಬ್ಬರಿಗೂ ಸಿಗ್ಲೇಬೇಕು. ಈಗ ನನ್ನ ವಿಷಯನೇ ನೀವು ತಗೊಳ್ಳಿ, ಇದು ನನಗೇನು ಹೊಸದಲ್ಲ. ಈ ಆನ್ಲೈನ್ ಟ್ರೋಲಿಂಗ್ ಅನ್ನೋದಿರ್ಲಿ, ಆ ಮಹಿಳೆಯರ ಬಗ್ಗೆ ಒಂದು ಕೀಳ್ತನದ ಮಾತುಗಳಿರ್ಲಿ, ಒಂದು ಐದಾರು ವರ್ಷಗಳಿಂದ ನಾನು ಫೇಸ್ ಮಾಡಿ ಸಾಕಷ್ಟು ಫೇಸ್ ಮಾಡಿದ್ದೀನಿ, ಅಷ್ಟಿಷ್ಟಲ್ಲ. ನನ್ನ ಮೇಲೂ ಒಂದು ಫಿಸಿಕಲಿ ಒಂದು ಹಲ್ಲೆ ನಡೆದಿತ್ತು ಕೆ ಆರ್ ನಗರದಲ್ಲಿ. ಆವಾಗಲೂ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಖುದ್ದಾಗಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ. ಈವರೆಗೂ ಅದರಲ್ಲಿ ನ್ಯಾಯ ಸಿಕ್ಕಿಲ್ಲ. ಈವರೆಗೂ ಆ ತಪ್ಪಿಸ್ತರನ್ನ ಪೊಲೀಸ್ ಅರೆಸ್ಟು ಮಾಡಿಲ್ಲ, ಯಾವ ರೀತಿಯ ಒಂದು ಜಸ್ಟಿಸು ಕೊಡಿಸ್ಲಿಲ್ಲ. ಹಾಗಾಗಿ ಇಂಥ ವಿಷಯಗಳನ್ನ ನಡೀದೇ ಇರೋಕ್ಕೆ ಖಂಡಿತ ಸೋಷಲ್ ಮೀಡಿಯಾ ಅನ್ನೋದನ್ನ ನಾವು ಎಲ್ಲಿಗೆ ಬಳಸ್ಬೇಕು, ಯಾವುದಕ್ಕೆ ಬಳಸ್ಬೇಕು ಅನ್ನೋದು ನಮ್ಮಲ್ಲಿ ಯುವತೆನೂ ಯೋಚನೆ ಮಾಡ್ಬೇಕು. ಈ ಜನ್ರೇಷನ್ ಇದೆಯಲ್ಲ, ಬಹಳ ಅದನ್ನ ಏನೋ ಒಂದು ಬೇರೆಯವ್ರನ್ನ ಟಾರ್ಗೆಟ್ ಮಾಡೋಕೆ ಒಂದು ವೆಪನ್ ಅಂತ ಅನ್ಕೊಂಡಿದ್ದಾರೆ. ಬಟ್ ಈ ಇವತ್ತಿನ ಕಾಲಕ್ಕೆ ನೀವು ಯಾವುದೇ ಒಂದು ಅನಾಮಕರಾಗಿ ಅಥವಾ ಅನಾನಿಮಸ್ ಆಗಿ ನಾವೇನೋ ಪೋಸ್ಟ್ ಮಾಡ್ತಾ ಇದೀವಿ ಅಂತ ಅವ್ರು ಅನ್ಕೊಂಡಿರ್ಬೋದು. ಬಟ್ ಅದನ್ನ ಪತ್ತೆ ಮಾಡಿ ಕಂಡುಹಿಡಿದು ಟ್ರೇಸ್ ಮಾಡಿ ಅವ್ರನ್ನ ಹಿಡಿಯೋ ಅಂತ ಕೆಪಾಸಿಟಿ ನಮ್ಮ ಟೆಕ್ನಾಲಜಿ ಆವರೆಗೂ ಡೆವಲಪ್ ಆಗಿದೆ. ಸೊ ಎಲ್ಲರೂ ಹುಷಾರಾಗಿರ್ಬೇಕು. ಏನೋ ಒಂದು ಭಾವುಕರಾಗಿ ಯಾರೋ ನಮ್ಮ ಇವ್ರನ್ನ ಯಾರೋ ಟಾರ್ಗೆಟ್ ಮಾಡಿದ್ದಾರೆ, ಅವ್ರ ಬಗ್ಗೆ ನಾವು ಈ ರೀತಿ ಮಾತಾಡ್ಬೇಕು ಅನ್ನೋದಾದ್ರೆ ಅವರ ಲೈಫ್ನ ಅವ್ರು ಹಾಳು ಮಾಡ್ಕೊಂಡಾಗ ಆಗುತ್ತೆ. ಅದನ್ನ ಯಾರು ಮಾಡಕ್ ಹೋಗ್ಬಾರ್ದು. ನಾನು ಪ್ರತಿಯೊಬ್ಬರಲ್ಲೂ ನಾನು ಮನವಿ ಮಾಡೋದು, ನೀವು ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಯಾರನ್ನಾದ್ರೂ ಟಾರ್ಗೆಟ್ ಮಾಡ್ಬೇಕಾದ್ರೆ ನಿಮ್ ನಿಮ್ಮ ಲೈಫ್ ಹಾಳು ಮಾಡ್ಕೊಳ್ತೀರಾ ಏನು ಅನ್ನೋದನ್ನ ಒಂದು ಒಂದು ಸೆಕೆಂಡ್ ನೀವು ಪಾಸ್ ಮಾಡಿ ಯೋಚನೆ ಮಾಡಿ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ಆ ಪೋಸ್ಟ್ ಮಾಡೋದ್ರಿಂದ ಯಾರಿಗೂ ಏನು ಉಪಯೋಗ ಇಲ್ಲ. ನೀವು ಯಾರನ್ನ ಟಾರ್ಗೆಟ್ ಮಾಡ್ತಿದ್ರು ಅವ್ರಿಗೇನು ಆ ಒಂದು ನಿಮಿಷ ನೋವಾಗಿರ್ಬೋದು, ಬಟ್ ಅವ್ರ ಜೀವನಕ್ಕೆ ಇದೇನೋ ಬೇರೆ ರೀತಿಯ ಒಂದು ಪರಿಣಾಮ ಆಗಲ್ಲ. ಬಟ್ ನಿಮ್ಮ ಜೀವನಕ್ಕೆ ನೀವೊಂದು ತಪ್ಪು ತಪ್ಪು ಮಾಡಿದವರಾಗ್ತೀರಾ, ಅದರಿಂದ ನಿಮ್ಮ ಭವಿಷ್ಯಕ್ಕೂ ಅದು ಸರಿ ಹೋಗಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಮತ್ತೆ ರಮ್ಯಾ ಅವ್ರು ಇನ್ನೊಂದು ಮಾತು ಹೇಳಿದಾರೆ ಮೇಡಮ್, ಎಲ್ಲರೂ ಮಾತಾಡ್ಬೇಕು ಈ ವಿಚಾರದಲ್ಲಿ, ನಾನೊಬ್ಳು ಧ್ವನಿ ಎತ್ತದಲ್ಲ, ಎಲ್ಲರೂ ಕೂಡ ಇಂಡಸ್ಟ್ರಿಯಲ್ಲಿ ಮಾತಾಡ್ಬೇಕು ಅನ್ನೋ ಮಾತುಗಳನ್ನು ಕೂಡ ಹೇಳಿದ್ದಾರೆ ಮೇಡಮ್ ರಮ್ಯಾ ಅವರು.
ಅಲ್ಲ, ನಾನು ನಾನು ಅದನ್ನೇ ಹೇಳೋದಲ್ಲ, ನನಗೂ ಇದೇ ಟ್ರೋಲಿಂಗ್ ಆಯ್ತು ಆರು ವರ್ಷದಿಂದ. ಯಾರು ಮಾತಾಡಿ ನಾನಂತೂ ಕೇಳಲಿಲ್ಲ. ಯಾರು ಪರವಾಗಿ ಅಂದ್ರೆ ನಮ್ಮಲ್ಲಿ ಶಕ್ತಿ ಇದೆ, ನಮ್ ಕಾನ್ಫಿಡೆನ್ಸ್ ಇದೆ, we can pursue. ನಮ್ಗೆ ಒಂದು ಅಧಿಕಾರ ಇದೆ ಅಥವಾ ಒಂದು ಹೆಸರಿದೆ. ನಾವು ಅಂದ್ರೆ ಜನಸಾಮಾನ್ಯರಿಗಿಂತ ಒಂದು ಪಬ್ಲಿಕ್ ಪರ್ಸನಾಲಿಟೀಸ್ ಇರೋದ್ರಿಂದ ನಮ್ಗೆ ಕೆಲವುದು ಆಕ್ಸೆಸ್ ಈಸಿಯಾಗಿ ಸಿಗತ್ತೆ. ಒಂದು ಪೊಲೀಸ್ ಹತ್ರಕ್ಕೆ ಹೋಗೋದು ಅಥವಾ ಗೌರ್ಮೆಂಟಿಂದನೋ ಮಿನಿಸ್ಟ್ರುಗಳಿಂದನೋ ಒಂದು ಸಪೋರ್ಟ್ ಅನ್ನೋದು ಸಿಗೋ ಅಂತ ಚಾನ್ಸಸ್ ಇದೆ. ಅವ್ರ ಸರ್ಕಾರ ಇದೆ, ಸೊ ಖಂಡಿತ ಅವ್ರಿಗೆ ಎಲ್ಲ ರೀತಿಯ ಸಪೋರ್ಟ್ ಕೊಡ್ತಾ ಇದ್ದಾರೆ ಅನ್ಸುತ್ತೆ. ಅದನ್ನ ಆ ಕ್ರಮ ತಗೊಂಡೇ ತಗೊಳ್ತಾರೆ ಪೊಲೀಸ್, ಅದನ್ನ ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಆದ್ರೆ ಈ ಒಂದು ನ್ಯಾಯ ಪ್ರತಿ ಒಬ್ಬರಿಗೂ ಸಿಗ್ಬೇಕು ಅನ್ನೋದೇ ನನ್ನ ಅನಿಸಿಕೆ.
ಅಲ್ಲ, ದರ್ಶನ್ ಕೂಡ ಅಭಿಮಾನಿಗಳಿಗೆ ಕಿವಿ ಮಾತು ಹೇಳ್ಬೋದಾಗಿತ್ತಲ್ವಾ ಮೇಡಮ್?
ಮತ್ತೆ ದರ್ಶನ್ ಕೂಡ ಅಭಿಮಾನಿಗಳು ಹೇಳ ಕಿವಿ ಮಾತು ಹೇಳ್ಬೋದಾಗಿತ್ತು ಅಂತ,
ಅಲ್ಲ, ನೀವು ಅವ್ರನ್ನ ಅಪ್ರೋಚ್ ಮಾಡಿದ್ರು, ಅವ್ರ ಏನ್ ಮಾತಾಡಿದ್ರು ನನ್ಗೆ ಗೊತ್ತಿಲ್ಲ. ಅವರು ಮೇ ಬಿ ಪ್ರೆಸ್ಗೆ ಇತ್ತೀಚೆಗೇನು ಮಾತಾಡಿಲ್ಲ ಅಂತ ಕಾಣಿಸುತ್ತೆ.
ಸೋಷಿಯಲ್ ಮೀಡಿಯಾದಲ್ಲಿ ಅವರೇ ಹೇಳ್ಬೋದಾಗಿತ್ತು ಮೇಡಮ್.
ಸೋಷಿಯಲ್ ಮೀಡಿಯಾದಲ್ಲಾದ್ರೂ ಮನವಿ ಮಾಡ್ಬೋದಾಗಿತ್ತಲ್ಲ ಅಂತ ಅಭಿಮಾನಿಗಳಿಗೆ.
ಈಗ ಒಂದು ಮಾಡಲ್ ಆಗಿದ್ದಾರೆ
ಇದನ್ನ ನೀವು
ಪ್ರಶಾಂತ್ ಒಂಚೂರು ಪ್ರಶಾಂತ್.
ಸರ್ ಅವರು.
ಅವ್ರನ್ನೇ ಕೇಳಿದ್ರೆ ಸರಿ, ನಾನು ಅವ್ರ ಪರವಾಗಿ ಹೇಳಿದ್ರೆ ತಪ್ಪಾಗುತ್ತೆ.
ಅಲ್ಲ, ಅವ್ರ ಫಾಲೋವರ್ಸ್ಗೆ ನೀವೇನು ಒಂದು ಕಿವಿ ಮಾತು ಹೇಳ್ಬೋದು?
ನಾನು ಇಷ್ಟೊತ್ತು ಹೇಳಿದ್ದು ಎಲ್ರಿಗೂ ಸೇರ್ಸೇನೆ, ಯಾರೇ ಒಬ್ರಿಗೆ ಸ್ಪೆಷಲ್ ಆಗಿ ವಿಶೇಷವಾಗಿ ಅಲ್ಲ. ನಾನು ಅವ್ರ ಫಾಲೋವರ್ಸ್ ಏನ ಇದನ್ನ ಮಾಡಿರೋದು ಅಂತಾನು ನಮ್ ಪ್ರೂಫ್ ಇಲ್ಲ. ಆದ್ರೂನು ಖಂಡಿತ ಅವ್ರ ಫಾಲೋವರ್ಸೇ ಅಥವಾ ಅವರ ಅಭಿಮಾನಿಗಳೇ ಇದನ್ನ ಮಾಡಿದ್ರೆ ಖಂಡಿತ ಅವ್ರಿಗೂ ಅಪೀಲ್ ಮಾಡ್ತೀನಿ ನಾನು, ಇದರಿಂದ ನಿಮ್ಮ ಜೀವನ ನೀವು ಹಾಳು ಮಾಡ್ಕೋಬೇಡಿ, ಒಂದು ಸೆಕೆಂಡ್ ನಿಮ್ಮ ಫ್ಯಾಮಿಲಿ ಬಗ್ಗೆ, ನಿಮ್ಮ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ಈ ಪೋಸ್ಟ್ ಮಾಡಿ ಅಂತ ಕೇಳ್ತೀನಿ.
ನೀವು Darshan ಅವ್ರ ಹತ್ರ ಏನಾರ ಮಾತಾಡಿದ್ರ ಮೇಡಮ್ ಈ ತರ ಬಂದ್ಮೇಲೆ ಜೆ
Okay madam, thank you.
ಇಲ್ಲ, ನಾನೇನು ಮಾತಾಡಿ.
ಬೆ-